ರಾಜ್ಯ ರಾಜಕೀಯದಲ್ಲೀಗ ಸಂಚಲನ ಮೂಡಿಸಿದೆ ಸಂಸದನ ಪೆನ್ಡ್ರೈವ್ ಪ್ರಕರಣ. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಸ್ಫೋಟಗೊಂಡ ಪೆನ್ಡ್ರೈವ್ ಬಾಂಬ್. ಮಾಜಿ ಸಚಿವ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧ ಸಂತ್ರಸ್ತೆಯರಿಂದ ಆರೋಪಗಳ ಸುರಿಮಳೆ. ಪ್ರಜ್ವಲ್ ರೇವಣ್ಣನ ಕಾಮಪುರಾಣದ ಪೆನ್ಡ್ರೈವ್ ಸ್ಫೋಟ, ಛಿದ್ರವಾಯಿತು ನೂರಾರು ಮಹಿಳೆಯರ ಬದುಕು. ಕೆಲಸದಾಕೆಯನ್ನು ಬಿಡದ ಕಾಮುಕ, ವಿಕೃತ ಮನಸ್ಸಿನ ಕಾಮಾಂಧ ಸಂಸದ ಎಂದ ಸಂತ್ರಸ್ತೆಯರು. ಮಹಿಳೆಯರ ಜೊತೆ ಸಂಸದನ ಅಸಹ್ಯ ರಾಸಲೀಲೆ, ಪ್ರಜ್ವಲ್ ರೇವಣ್ಣ ವಿರುದ್ಧ ಮಹಿಳೆಯರ ಆಕ್ರೋಶ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕಾಯ್ದೆಯಡಿ FIR ದಾಖಲು, ತನಿಖೆ ಆರಂಭಿಸಿದ SIT. ಹಾಸನ ಸಂಸದನ ಕಾಮಕಾಂಡ ಅನಾವರಣ, ಕರ್ನಾಟಕದ ಮಾನ ಹರಾಜಾಕಿ ವಿದೇಶಕ್ಕೆ ಕಾಲ್ಕಿತ್ತ ಪ್ರಜ್ವಲ್ ರೇವಣ್ಣ.
ಇಡೀ ಪ್ರಪಂಚದ ಇತಿಹಾಸದಲ್ಲೇ ಅತಿ ದೊಡ್ಡ ಲೈಂಗಿಕ ಅತ್ಯಾಚಾರ ಪ್ರಕರಣದ ತರ ಕಾಣ್ತಾ ಇದೆ. ಅಮಾಯಕ ಮಹಿಳೆಯರನ್ನ ಈ ತರ ನೀವು ಎಕ್ಸ್ಪ್ಲಾಯಿಟೇಷನ್ ಮಾಡಿದ್ದೀರಲ್ಲ, ಇವರ ತಾಯಿ ಏನ್ ಮಾಡ್ತಾ ಇದ್ರು? ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಹೇಳಿ ಯಾರು ದಾರಿ ತಪ್ಪಿರೋರು?
ಉಪ್ಪು ತಿಂದವನು ನೀರು ಕುಡಿಲೇಬೇಕು.
ತಪ್ಪು ಮಾಡಿದ್ರೆ ತಪ್ಪೆ.
It is very shame to react to people like us.
ನಿನ್ನೆಯಷ್ಟೇ ಲೋಕಸಭಾ ಚುನಾವಣೆಯ ಮೊದಲ ಹಂತ ರಾಜ್ಯದಲ್ಲಿ ಯಶಸ್ವಿಯಾಗಿದೆ. ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಇಡೀ ರಾಜ್ಯದ ಜನರು ಆಲೋಚನೆಯಲ್ಲಿದ್ದಾರೆ. ಆದರೆ ಇದರ ಮಧ್ಯ ಹಾಲಿ ಸಂಸದ ಪ್ರತಿಷ್ಠಿತ ಮನೆತನದ ಕುಡಿ ನಡೆಸಿರುವ ಕಾಮಪುರಾಣ ಜಗಜ್ಜಾಹೀರಾಗಿದೆ. ಮಾಜಿ ಪ್ರಧಾನಿ HD ದೇವೇಗೌಡರ ಮೊಮ್ಮಗ, HD ರೇವಣ್ಣರ ಸುಪುತ್ರ, ಹಾಸನದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣರವರ ವಿರುದ್ಧ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆಂದು ಮಹಿಳೆಯರು ಆರೋಪ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಪೆನ್ ಡ್ರೈವ್ ಒಂದು ಬಿಡುಗಡೆಯಾಗಿದ್ದು, ಸಂಸದ ಪ್ರಜ್ವಲ್ ರೇವಣ್ಣರೆಂದು ಎನ್ನಲಾದ ಸಾವಿರಾರು ಕಾಮಪುರಾಣದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸದ್ದು ಮಾಡ್ತಿವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ತೆರೆಮರೆಯಲ್ಲಿ ಚರ್ಚೆಯಲ್ಲಿದ್ದ ವಿಷಯ ಇಂದು ರಾಜಕೀಯ ಪಡಸಾಲೆಗೆ ಬಂದಿದೆ. ಮಹಿಳೆಯರು ಸಂಸದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅತ್ತ HD Revanna ಮತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧ FIR ದಾಖಲಾಗಿದೆ. ಹಾಸನದ ಎಂಪಿ ಪ್ರಜ್ವಲ್ ರೇವಣ್ಣ ರಾಜ್ಯದ ಮಾನವನ್ನು ಹರಾಜಾಕಿದ್ದಾರೆ. ಇವರಿಗೆ ಹೊರಗಡೆ ಇರುವ ಯಾವುದೇ ನೈತಿಕತೆ ಇಲ್ಲ ಎಂದು ಆರೋಪಿಸಿ ಮಹಿಳಾ ಸಂಘಟನೆಗಳು ಧ್ವನಿ ಎತ್ತಿವೆ. ಸಂಸದ ಪ್ರಜ್ವಲ್ ರೇವಣ್ಣ ಜಿಲ್ಲೆಯ ಹಲವಾರು ಮಹಿಳೆಯರ ಜೊತೆ ಒತ್ತಾಯಪೂರ್ವಕವಾಗಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದಲ್ಲದೆ ಅವೆಲ್ಲದರ ವಿಡಿಯೋ ಚಿತ್ರೀಕರಿಸಿಕೊಂಡಿರುವುದು ಇದೀಗ ಬಟಾಬಯಲಾಗಿದೆ.
ರಾಜ್ಯದ ಸಂಸದರೊಬ್ಬರು ಮಹಿಳೆಯರ ಮೇಲೆ ಕಾಮಾಂಧನಾಗಿ ವರ್ತಿಸಿ ವಯಸ್ಸಾದವರನ್ನು ಬಿಡದೆ ಮೃಗೀಯ ವರ್ತನೆ ತೋರಿರುವುದು ವಿಡಿಯೋಗಳಿಂದ ಹೊರಬಿದ್ದಿದೆ. ಮಣ್ಣಿನ ಮಗನೆಂದೇ ಹೆಸರುವಾಸಿಯಾದ ಶ್ರೀಯುತ ಎಚ್.ಡಿ. ದೇವೇಗೌಡರ ವಂಶದ ಕುಡಿಯಿಂದ ಇಂತಹ ಕೃತ್ಯವನ್ನ ಯಾರೂ ಊಹಿಸಿರಲಿಲ್ಲ. ಇಂತಹ ಅಸಹ್ಯದ ಆರೋಪವನ್ನು ಯಾರೂ ಎದುರಿಸಿರಲಿಲ್ಲ. ಪೆನ್ಡ್ರೈವ್ನಲ್ಲಿದ್ದ ಸಾವಿರಾರು ವಿಡಿಯೋಗಳು ಹೊರಬಿದ್ದಿದ್ದೇ ತಡ ಸಂಸದ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಕಾಲ್ಕಿತ್ತಿದ್ದಾರೆ. ಇನ್ನು ಈ ವಿಡಿಯೋಗಳಲ್ಲಿರುವ ಮಹಿಳೆಯರ ಬದುಕು ಮೂರ ಬಟ್ಟಿಯಾಗಿದೆ ಎಂದರೆ ತಪ್ಪಾಗೋದಿಲ್ಲ. ಇನ್ನು ಈ ಕುರಿತು ಮಾತನಾಡಿರುವ ಸರ್ಕಾರ ಪ್ರಕರಣದ ಗಂಭೀರತೆಯನ್ನರಿತು ಇದಕ್ಕಾಗಿ SIT ತಂಡವನ್ನು ರಚಿಸಿ ಪ್ರಕರಣದ ತನಿಖೆ ನಡೆಸಲಾಗುತ್ತದೆ ಎಂದಿದ್ದಾರೆ. ಸಂಸದರ ನೀಚ ಕೃತ್ಯಕ್ಕೆ ಎಲ್ಲ ರಾಜಕೀಯ ಮುಖಂಡರು ರಸ್ತೆಗಿಳಿದು ಪ್ರತಿಭಟನೆ ನಡೆಸುತ್ತಿದ್ರೆ ಇವರಿಗೆ ಮತ ಹಾಕಿದ ಜನ ತಲೆ ತಗ್ಗಿಸುವಂತಾಗಿದೆ.
ಇಡೀ ಪ್ರಪಂಚದ ಇತಿಹಾಸದಲ್ಲೇ ಅತಿ ದೊಡ್ಡ ಲೈಂಗಿಕ ಅತ್ಯಾಚಾರ ಪ್ರಕರಣದ ತರ ಕಾಣ್ತಾ ಇದೆ. ಅಮಾಯಕ ಮಹಿಳೆಯರನ್ನ ಈ ತರ ನೀವು ಎಕ್ಸ್ಪ್ಲಾಯಿಟೇಷನ್ ಮಾಡಿದ್ದೀರಲ್ಲ, ಇವರ ತಾಯಿ ಏನ್ ಮಾಡ್ತಾ ಇದ್ರು? ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಹೇಳಿ ಯಾರು ದಾರಿ ತಪ್ಪಿರೋರು?
ಉಪ್ಪು ತಿಂದವನು ನೀರು ಕುಡಿಲೇಬೇಕು.
ತಪ್ಪು ಮಾಡಿದ್ರೆ ತಪ್ಪೆ.
It is very shame to react to people like us.